thiruchitrambalam. Om Shiva thiruchitrambalam.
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 ಸದ್ಗುರುಗಳ ದರ್ಶನ ಮತ್ತು ಸೇವೆ ಮಾಡಿನೂ ಕೆಲವರಿಗೆ ಕೆಲವು ಕರ್ಮಗಳು ಬಾಧಿಸ್ತವಲ್ಲ, ಯಾಕೆ ಗುರುಗಳೇ?
ಸದ್ಗುರುಗಳ ಸೇವೆ ಮಾಡಿದರು, ದರ್ಶನ ಮಾಡಿದರು, ಕೆಲವರಿಗೆ
ಕೆಲವೊಂದು ಕರ್ಮಗಳು ಬಾಧಿಸ್ತವಲ್ಲ, ಕರ್ಮಗಳು.
ಕೆಲವು ಕರ್ಮಗಳು ಖಂಡಿತವಾಗಿಯೂ ಸದ್ಗುರು ಆದವರಿಗೆ ಕರ್ಮ ಬಿಡಲಿಲ್ಲ.
ಹಾಂ.
ಕರ್ಮ ಯಾರನ್ನು ಬಿಟ್ಟಿದೆ? ಕರ್ಮ ಯಾರನ್ನು ಬಿಟ್ಟಿದೆ ಅಂತ ಕೇಳುದು. ಯಾರನ್ನು ಕರ್ಮ ಬಿಡಲಿಲ್ಲ ಅಲ್ವಾ? ಯಾವುದೋ ಒಂದು ರೀತಿಯಲ್ಲಿ ಕರ್ಮವನ್ನು ಕಡಿಮೆ ಮಾಡ್ತಾ ಇದ್ದೇವೆ ನಾವು. ನಮಗೆ ಕರ್ಮ ಕಡಿಮೆ ಆಗೋದು ಗೊತ್ತಾಗೋದಿಲ್ಲ. ಅರ್ಥ ಆಗ್ತಾ ಹೇಳೋದು? ರಮಣ ಮಹರ್ಷಿ ಗೊತ್ತಾ? ರಮಣ ಮಹರ್ಷಿ. ರಮಣ ಮಹರ್ಷಿಗೆ ಒಂದು ವ್ಯಾಧಿ ಬಂತು ಕೊನೆಗೆ, ಕರ್ಮ ಬಿಟ್ಟಿದವರನ್ನು. ರಾಮಕೃಷ್ಣ ಪರಮಹಂಸರು ಅವರನ್ನು ಕರ್ಮ ಬಿಟ್ಟಿತ. ಶಿರಡಿ ಸಾಯಿಬಾಬಾ ಅವರನ್ನು ಕರ್ಮ ಬಿಟ್ಟಿತ. ಶ್ರೀಧರ ಸ್ವಾಮಿಗಳು ಅವರನ್ನು ಕರ್ಮ ಬಿಟ್ಟಿತ. ಸಿದ್ಧಾರೂಢರು ಅವರನ್ನು ಕರ್ಮ ಬಿಟ್ಟಿತ. ಸದ್ಗುರುಗಳು ಅಲ್ವಾ, ಯಾರನ್ನು ಕರ್ಮ ಬಿಡಲಿಲ್ಲ. ಯಾವುದೋ ಒಂದು ರೀತಿಯಲ್ಲಿ ಕರ್ಮ ಆಟ ಆಡ್ತಾ ಇರ್ತದೆ. ಆ ಕರ್ಮದ ಜೊತೆ ಆ ಕರ್ಮವನ್ನು ತಿಳಿದು ಅವರು ಪ್ರಪಂಚಕ್ಕೆ ಒಳಿತನ್ನು ಮಾಡ್ತಾ ಹೋದರು. ಆದ ಕಾರಣ ಅವರಿಗೆ ಕರ್ಮ ಅಂಟಿಕೊಳ್ಳದ ರೀತಿಯಲ್ಲಿ ಇದ್ದಾಗೆ ಇತ್ತು. ಅರ್ಥ ಆಯ್ತಲ್ವ? ಕರ್ಮ ಎಂಬುದು ಅಂಟಿಕೊಂಡಿತ್ತು, ಆದರೆ ನಮ್ಮ ಕಣ್ಣಿಗೆ ಅವರಿಗೆ ಕರ್ಮ ಇಲ್ಲ ಅಂತ ಅನಿಸ್ತಾ ಇತ್ತು. ಯಾವುದೋ ಒಂದು ರೀತಿಯಲ್ಲಿ ಕರ್ಮ ಉಂಟು, ಕರ್ಮ ಇಲ್ಲದೆ ಜೀವನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅರ್ಥ ಆಯ್ತಲ್ವ? 10 ಜನ ಭಕ್ತರಿಗೆ ಬೋಧನೆ ಮಾಡಬೇಕು ಅಂತ ಹೇಳಿದರೆ, ಉಪದೇಶ ಕೊಡಬೇಕು ಅಂತ ಹೇಳಿದರೆ ಅದೊಂದು ಕರ್ಮವೇ. ಈ ಭೂಮಿಯಲ್ಲಿ ಜೀವನ ಮಾಡಬೇಕು ಅಂತ ಹೇಳಿದರೆ ಅದು ಒಂದು ಕರ್ಮವೇ. ಕರ್ಮ ಎಂಬುದು ಅನೇಕ ರೀತಿಯಲ್ಲಿ ಉಂಟು ಅಂತ ಹೇಳುದು. ಯಾವ ರೀತಿಯ ಕರ್ಮ ಇಲ್ಲಿರುವ ವಿಚಾರ. ಒಂದು ಭಕ್ತನಾದರೂ ಒಬ್ಬ ಶಿಷ್ಯನಾದರೂ ಒಂದು ಸದ್ಗುರುವಿನ ಸೇವೆಯನ್ನು ಮಾಡಿ ಅವರ ದರ್ಶನವನ್ನು ಮಾಡಿ ಅವನ ಕರ್ಮ ಯಾವುದೋ ಒಂದು ರೀತಿಯಲ್ಲಿ ಅವನನ್ನು ಬಾಧಿಸ್ತದೆ ಅಂತ ಹೇಳಿದರೆ ಆ ಭಕ್ತನದ್ದು ಆ ಶಿಷ್ಯನದ್ದು ಮನಸ್ಸು ಶುದ್ಧವಾಗಲಿಲ್ಲ ಅಂತೇಳಿ ಅರ್ಥ. ಮನಸ್ಸು ಯಾವಾಗ ಶುದ್ಧವಾಗ್ತದೆ ಆವಾಗ ಸದ್ಗುರುವಿನ ಸೇವೆ ಏನು ಅಂತೇಳಿ ಅರ್ಥ ಆಗ್ತದೆ, ಸದ್ಗುರುವಿನ ದರ್ಶನ ಏನು ಅಂತೇಳಿ ಅರ್ಥ ಆಗ್ತದೆ. ಮನಸ್ಸು ಯಾವಾಗ ಶುದ್ಧ ಆಗ್ತದೆ ಆವಾಗ. ಮನಸ್ಸು ಶುದ್ಧವಾಗಲಿಕ್ಕೆ ಬೇಕಾಗಿ ಗುರುವಿನ ಸೇವೆ, ಗುರುವಿನ ದರ್ಶನ.
ಸುಮ್ಮನೆ ಇಲ್ಲದ್ರೆ ಕಾಟಾಚಾರಕ್ಕೆ ಹೋಗಿ ಗಾಣಗಾಪುರಕ್ಕೆ ಹೋಗಿ ಬಂದೆ, ಶಿರಡಿಗೆ ಹೋಗಿ ಬಂದೆ, ಗಣೇಶ್ಪುರಿಗೆ ಹೋಗಿ ಬಂದೆ, ಶೇಗಾವಿಗೆ ಹೋಗಿ ಬಂದೆ, ಅಕ್ಕಲ್ಕೋಟೆಗೆ ಹೋಗಿ ಬಂದೆ, ಮಂತ್ರಾಲಯಕ್ಕೆ ಹೋಗಿ ಬಂದೆ ಅಲ್ವಾ? ಈ ಕಾಟಾಚಾರಕ್ಕೆ ಹೋಗಿ ಏನು ಪ್ರಯೋಜನ? ಶುದ್ಧವಾಗಿದ್ದರೆ, ಮನಸ್ಸು ಶುದ್ಧವಾಗಿದ್ದರೆ ಗಾಣಗಾಪುರಕ್ಕೆ ಹೋಗಬೇಕು ಅಂತ ಉಂಟಾ? ಅಲ್ಲ ಒಂದು ಗುರುವಿನ ದರ್ಶನ ಮಾಡಬೇಕು ಅಂತ ಉಂಟಾ? ಅಲ್ಲ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಉಂಟಾ? ನೀವು ಕರೆದಾಗ ಬರ್ತಾನೆ ಗುರು, ಮನಸ್ಸು ಶುದ್ಧವಾಗಿದ್ದರೆ. ನೀವು ಕರೆದಾಗ ಬರ್ತಾನೆ ಭಗವಂತ. ಕರ್ಮ ಎಂಬುದು ಉಂಟೇ ಉಂಟು ಅಂತ ಹೇಳುದು, ಭಗವಂತನಿಗೂ ಕರ್ಮ ಬಿಡಲಿಲ್ಲ ಅಂತ ಹೇಳುದು ಅಲ್ವಾ? ಸಾಕ್ಷಾತ್ ಶಿವನೇ ಒಂದು ಭಿಕ್ಷೆ ಬೇಡಿದ ಅಂತ ವಿಚಾರ ಬರ್ತದೆ ಅಲ್ವಾ? ಪರಮೇಶ್ವರ ಅವನೇ ಭಿಕ್ಷೆ ಬೇಡಿದಂತೆ. ಆಗ ಭಿಕ್ಷೆ ಹಾಕಿದ ತಾಯಿ ಯಾರು ಅಂತೇಳಿ ಅನ್ನಪೂರ್ಣೇಶ್ವರಿ. ಆ ಜಗದೀಶ್ವರನಿಗೆ ಕರ್ಮ ಬಿಡಲಿಲ್ಲ. ಶ್ರೀಮನ್ನಾರಾಯಣ ಭೂಮಿಗೆ ಬಂದ, ಯಾವುದೋ ಒಂದು ರೀತಿಯಲ್ಲಿ ರಾಮನಾಗಿ ಬಂದ ಅಲ್ವಾ? ರಾಮನಿಗೆ ಕರ್ಮ ಬಿಟ್ಟಿದ ಅಲ್ವಾ? ಸತ್ಕರ್ಮಗಳು, ಕರ್ಮ ಯಾವ ಕರ್ಮ? ಸತ್ಕರ್ಮ. ಇದೆಲ್ಲ ಪುಣ್ಯದ ಕರ್ಮಗಳು. ಈ ಪುಣ್ಯದ ಕರ್ಮಗಳು ಎಷ್ಟರ ಮಟ್ಟಿಗೆ ಈ ದೇಶದಲ್ಲಿ, ಈ ಮಣ್ಣಿನಲ್ಲಿ, ಈ ಪ್ರಪಂಚದಲ್ಲಿ ಬೆಳೀತದೋ ಅಷ್ಟರ ಮಟ್ಟಿಗೆ ಎಲ್ಲ ವಿಚಾರಗಳು ಬೆಳೀತಾನೆ ಹೋಗ್ತದೆ, ಒಳಿತೇ ಆಗ್ತದೆ. ಆದರೆ ಇಲ್ಲಿ ಪಾಪಕರ್ಮಗಳು ಅಲ್ವಾ, ಈ ಪಾಪಕರ್ಮಗಳು ಈ ಪ್ರಪಂಚವನ್ನು ಅಳಿಸ್ತಾ ಉಂಟು, ಎಲ್ಲರ ಮನಸ್ಸನ್ನು ಕೆಡಿಸ್ತಾ ಉಂಟು ಅಲ್ವಾ? ಮನಸ್ಸು ಕೆಟ್ಟು ಹೋದರೆ ಪ್ರಪಂಚ ಕೆಟ್ಟು ಹೋದ ಹಾಗೆ. ಇವತ್ತು ಯಾವ ರೀತಿ ಉಂಟು ಪ್ರಪಂಚ? ನಿಮ್ಮ ನಿಮ್ಮ ಮನಸ್ಸಿನ ರೀತಿಯಲ್ಲಿ ಉಂಟು ಪ್ರಪಂಚ. ನಿಮ್ಮ ಮನಸ್ಸಿಗೆ ಏನು ಬೇಕು ಅದು ಈ ಪ್ರಪಂಚದಿಂದ ಸಿಗ್ತದೆ ಇವತ್ತು ಅಲ್ವಾ? ನಿಮ್ಮ ಮನಸ್ಸಿಗೆ ಏನು ಬೇಕು ಅದು ಸಿಗ್ತದ ಇಲ್ವಾ ಇವತ್ತು? ಇವತ್ತಿನ ಪ್ರಪಂಚ ಆ ರೀತಿ ಉಂಟು ಅಂತ ಹೇಳೋದು. ಆಗ ಮನಸ್ಸು ಕೆಟ್ಟು ಹೋಯಿತು. ಇದು ಒಂದು ಸುಲಭದಲ್ಲಿ ಕಂಡುಹಿಡಿಬೋದು, ಅರ್ಥ ಆಯ್ತಲ್ವ? ನೆಟ್ವರ್ಕಿನ ಮೂಲಕ ಈಗಿನ ಟೆಕ್ನಾಲಜಿಯಲ್ಲಿ ಯಾರ್ಯಾರು ಹೇಗೆ ಏನು ಅಂತೇಳಿ. ಭಗವಂತ ಬೇಡ, ಅರ್ಥ ಆಯ್ತಾ?
ಯಾರ್ಯಾರ ಫೋನಲ್ಲಿ ಏನೇನು ಆಗ್ತಾ ಉಂಟು ಅಂತೇಳಿ 100% ಹೇಳ್ತಾರೆ. ಇಂಡಿಯಾದಲ್ಲಿ ಇಷ್ಟು ಜನ ಇಂಥ ವಿಚಾರಗಳನ್ನು ನೋಡ್ತಾ ಇದ್ದಾರೆ, ಇಷ್ಟು ಜನ ವೆಬ್ ಸೀರೀಸ್ ನೋಡ್ತಾ ಇದ್ದಾರೆ, ಇಷ್ಟು ಜನ ಸೀರಿಯಲ್ ನೋಡ್ತಾ ಇದ್ದಾರೆ, ಇಷ್ಟು ಜನ ಇಂಥ ಇಂಥ ವಿಚಾರ ನೋಡ್ತಾ ಇದ್ದಾರೆ. ಪ್ರತಿಯೊಂದು ವಿಚಾರ ಅದರಲ್ಲಿ ಕರೆಕ್ಟಾಗಿ ಹೇಳ್ತಾರೆ. 80% ಲೇಡೀಸ್, ಒಂದು 60% ಜೆಂಟ್ಸ್ ಅಂತೇಳಿ ಅಲ್ವಾ ಹೇಳೋದು. ಯಾವ್ಯಾವ ದೇಶದಲ್ಲಿ, ಯಾವ್ಯಾವ ರಾಜ್ಯದಲ್ಲಿ, ಯಾವ್ಯಾವ ಊರಿನಲ್ಲಿ, ಯಾವ್ಯಾವ ಮನೆಯಲ್ಲಿ ಏನು ನಡೀತದೆ ಅಂತೇಳಿ ಯಾರಿಗೂ ಒಬ್ಬನಿಗೆ ಗೊತ್ತಾಗ್ತಾ ಉಂಟು ನಮ್ಮ ನಂಬರ್ನ ಮೂಲಕ, ನಮ್ಮ ಲೊಕೇಶನ್ನ ಮೂಲಕ. ಇದಕ್ಕೆ ಭಗವಂತ ಬೇಡ ಅಂತ ಹೇಳೋದು. ಇದನ್ನು ತಿಳಿಲಿಕ್ಕೆ ತುಂಬ ಸೂಕ್ಷ್ಮ ನಾನು ಹೇಳುವ ವಿಚಾರ. ಇದು ಸತ್ಯ ಕೂಡ ಹೌದು. ಯಾರ್ಯಾರ ಅಕೌಂಟಲ್ಲಿ ಎಷ್ಟೆಷ್ಟು ಹಣ ಇದೆ, ಯಾರ್ಯಾರಿಗೆ ಎಲ್ಲೆಲ್ಲಿ ಅಕೌಂಟ್ ಇದೆ, ಒಂದು ಸಣ್ಣ ಒಂದು ಸಿಮ್ ಕಾರ್ಡಲ್ಲಿ ಆಗುವಂಥ ವಿಚಾರ ಅಲ್ವಾ? ಇದು ಯಾಕೆ ಹೇಳಲಿಕ್ಕೆ ಬಂದೆ ಅಂತಾರೆ, ಈಗಿನ ಕಾಲದಲ್ಲಿ ಮನಸ್ಸು ಎಷ್ಟು ಕೆಟ್ಟು ಹೋಗಿದೆ ಅಂತೇಳಿ, ಮನುಷ್ಯನ ಬುದ್ಧಿ ಎಷ್ಟು ಕೆಟ್ಟು ಹೋಗಿದೆ ಅಂತೇಳಿ. ಈಗಿನ ಕಾಲದಲ್ಲಿ ಯಾರು ಮುಚ್ಚಿಟ್ಟು ಬದುಕಲಿಕ್ಕೆ ಆಗುವುದಿಲ್ಲ. ಈಗಿನ ಕಾಲದಲ್ಲಿ ಸತ್ಯವನ್ನೇ ಹೇಳಬೇಕು, ಬೇರೆ ದಾರಿ ಇಲ್ಲ. ಅಲ್ಲಿಗೆ ಬಂದು ಮುಟ್ಟಿದೆ ಪ್ರಕೃತಿ, ಕಾಲ ಅಲ್ಲಿಗೆ ಬಂದು ನಿಲ್ಲಿಸಿದೆ ಎಲ್ಲರನ್ನು. ಈಗಿನ ಕಾಲದಲ್ಲಿ ಸುಳ್ಳು ಹೇಳಿದರೆ ಓದದ್ದೇ ಅವನು. ಹೌದಪ್ಪ ಹೌದು, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ ಮುಗಿಸಬೇಕು ಕ್ಷಣದಲ್ಲಿ. ಸತ್ಯ ಕಹಿ, ಆದರೆ ಮುಂದೆಗೆಲ್ಲ ಸಿಹಿಯನ್ನು ಕೊಡುತ್ತದೆ. ಸುಳ್ಳು ಏನೋ ಒಂದು ಕುತೂಹಲ, ಏನೋ ಒಂದು ಸಂತೋಷ ಸುಳ್ಳಿನಲ್ಲಿ, ಆದರೆ ಮುಂದೆಗೆ ಬಹಳ ಕಹಿ, ಬಹಳ ದುಃಖ, ಬಹಳ ನರಕ. ಅರ್ಥ ಆಯ್ತಾ? ಆಗ ಸತ್ಯವನ್ನು ಬೋಧನೆ ಮಾಡುವ ಗುರು, ಅರ್ಥ ಆಯ್ತಲ್ವಾ, ಅವರು ಸದ್ಗುರು. ಆ ಸತ್ಯವನ್ನು ಬೋಧನೆ ಮಾಡುವ ಗುರು ಸದ್ಗುರು ಆಗಬೇಕು ಅಂತಿದ್ದರೆ ಆ ಸದ್ಗುರು ಎನ್ನುವವರು ಯಾವ ರೀತಿ ಇರಬೇಕು, ಆ ಸತ್ಯವನ್ನು ಬೋಧನೆ ಮಾಡಲಿಕ್ಕೆ ಅವರ ಮನಸ್ಥಿತಿ ಯಾವ ರೀತಿ ಇರಬೇಕು, ಇದನ್ನು ಅರ್ಥ ಮಾಡಿಕೊಳ್ಬೇಕು ಮುಖ್ಯವಾಗಿ. ಸದ್ಗುರು ಅಂದರೆ ಏನು ಅಂತೇಳಿ ಅಲ್ವಾ? ಜೀವಂತವಾಗಿದ್ದು ಯಾರು ಒಬ್ಬ ಸತ್ತು ಹೋಗಿದ್ದಾನೋ, ಜೀವಂತವಾಗಿದ್ದು ಯಾರು ಒಬ್ಬ ಸತ್ತು ಹೋಗಿದ್ದಾನೋ ಅವನೇ ಸದ್ಗುರು. ಅವನಿಗೆ ದೇಹ ಭಾವನೆ ಇಲ್ಲ, ಅವನಿಗೆ ಮನಸ್ಸಿಲ್ಲ. ಇನ್ನು ಸೂಕ್ಷ್ಮವಾಗಿ ಹೇಳಲಿಕ್ಕೆ ಹೋಗಬೇಕಾದರೆ ಅವನಿಗೆ ಅವನ ಬುದ್ಧಿಯೇ ಇಲ್ಲ.
ಎಲ್ಲ ಆ ಶಕ್ತಿ, ನಾನು ಏನು ಅಲ್ಲ, ಅರ್ಥ ಆಯ್ತಲ್ಲ? ನಾನು ಎಂಬುದೇ ಇಲ್ಲ, ಎಲ್ಲ ಭಗವಂತ, ಎಲ್ಲ ಒಂದು ಕಣ್ಣಿಗೆ ಕಾಣದ ಶಕ್ತಿ ನಮ್ಮನ್ನು ಇಷ್ಟೆಲ್ಲ ಆಟ ಆಡಿಸ್ತಾ ಉಂಟು, ನಮ್ಮ ಹತ್ರ ಇಂಥ ಕೆಲಸವನ್ನೆಲ್ಲ ಮಾಡಿಸ್ತಾ ಉಂಟು. ನಾನು ಏನೂ ಮಾಡ್ತಾ ಇಲ್ಲ, ನಾನು ನಶ್ವರ, ನಾನೊಂದು ವಿಭೂತಿ, ನಾನೊಂದು ಭಸ್ಮ. ಆಗ ಈ ಭಸ್ಮ ಒಬ್ಬರಿಗೆ ಉಪಕಾರಕ್ಕೆ ಬರ್ತದೆ ಅಂತ ಹೇಳಿದರೆ, ಈ ವಿಭೂತಿ ಒಬ್ಬರಿಗೆ ಉಪಕಾರಕ್ಕೆ ಬರ್ತದೆ ಅಂತ ಹೇಳಿದರೆ, ಭಗವಂತನ ಮಾತನ್ನು ಕೇಳ್ತದೆ. ಯಾವುದು? ವಿಭೂತಿ. ಅರ್ಥ ಆಯ್ತಾ? ಈ ವಿಭೂತಿ ಒಬ್ಬರಿಗೆ ಉಪಕಾರ ಬರ್ತದೆ ಅಂತ ಹೇಳಿದರೆ ಅದು ಭಗವಂತನ ಇಚ್ಛೆಯಂತೆ. ಭಗವಂತ ಏನನ್ನು ನುಡಿಸ್ತಾನೆ, ಭಗವಂತ ಏನನ್ನು ಕೊಡುತ್ತಾನೆ, ಅದನ್ನು ಸ್ವೀಕಾರ ಮಾಡಿಕೊಂಡು ಶಿವನೇ ಅಂತೇಳಿ ಹೋಗುವ ಸ್ಥಿತಿ ಉಂಟಲ್ವ, ಶರಣು ಶರಣಾರ್ಥಿ ಅಂತ ಹೇಳುವ ಸ್ಥಿತಿ ಉಂಟಲ್ವ, ಅದು ಸದ್ಗುರು. ಇಂಥ ಸದ್ಗುರುವಿನ ಸೇವೆಯನ್ನು ಮಾಡಬೇಕಾದ್ರೆ ಆ ಶಿಷ್ಯನಾದವನು, ಭಕ್ತನಾದವನು ಎಷ್ಟು ಪಕ್ವವಾಗಿರಬೇಕು. ಪಕ್ವ ಆಗುವಲ್ಲಿವರೆಗೆ ಸದ್ಗುರು ಬಿಡುವುದಿಲ್ಲ. ಸದ್ಗುರುವಿನ ಪಾದವನ್ನು ಹಿಡಿದರೆ ಸದ್ಗುರು ಒಂದು ಸುಂದರ ಮೂರ್ತಿಯನ್ನಾಗಿ ಮಾಡಿ ಅವನನ್ನು ಒಂದು ಗುರುವನ್ನಾಗಿ ಸೃಷ್ಟಿ ಮಾಡಿ ಪ್ರಪಂಚಕ್ಕೆ ಉಡುಗೊರೆಯಾಗಿ ಕೊಡ್ತಾರೆ. ಪ್ರಪಂಚಕ್ಕೆ ಒಂದು ಭಿಕ್ಷೆ ಆಗ್ತಾರೆ ಅವರು. ಒಂದು ಗುರು ಹಾಕಿದ ಭಿಕ್ಷೆ ಶಿಷ್ಯ, ಬೇರೆ ಯಾರಲ್ಲ. ಒಂದು ಗುರು ಪ್ರಪಂಚಕ್ಕೆ ಕೊಟ್ಟ ಭಿಕ್ಷೆ ಶಿಷ್ಯ. ಅರ್ಥ ಆಯ್ತಲ್ವ? ಆ ಭಿಕ್ಷೆ ಹಾಕಿದ ಪರಮಾತ್ಮ ಯಾರು ಅಂತೇಳಿ ತೋರಿಸಿಕೊಡುವ ಶಿಷ್ಯ. ಅರ್ಥ ಆಯ್ತಾ? ಈ ಭಿಕ್ಷೆಯನ್ನು ಹಾಕಿದ ಪರಮಾತ್ಮ ಯಾರು ಎಂಬ ವಿಚಾರವನ್ನು ಪ್ರಪಂಚಕ್ಕೆ ಹೇಳಿಕೊಡುವನು ಶಿಷ್ಯ. ಅವನು ಆ ಗುರುವನ್ನು ತೋರಿಸ್ತಾನೆ, ಪರಮಾತ್ಮ ಅದು ಪರಮಾತ್ಮ, ಅದು ಪರಬ್ರಹ್ಮ, ಅದುವೇ ಗುರು, ಅದುವೇ ಗುರು ಸಾಕ್ಷಾತ್ ಪರಬ್ರಹ್ಮ. ಪ್ರತಿಯೊಬ್ಬರಲ್ಲಿ, ಪ್ರತಿಯೊಂದು ಜೀವರಾಶಿಯಲ್ಲಿ ಗುರು ಇಲ್ಲದೆ ಜನ್ಮವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಗುರು ಇದ್ದರೆ ಜನ್ಮ. ಆ ಗುರು ಎಷ್ಟು ಸೂಕ್ಷ್ಮ ಅಂತೇಳಿದರೆ ಅಷ್ಟು ಸೂಕ್ಷ್ಮವಾಗಿರುವ ವಿಚಾರ ಅಂದರೆ ಗುರು.
ಅಷ್ಟು ಸೂಕ್ಷ್ಮವಾಗಿರ್ತಾನೆ ಗುರು ಅಂತ ಹೇಳಿದರೆ. ನೀನು ಎಷ್ಟು ಸೂಕ್ಷ್ಮ ಹೋಗ್ತಿ ಅದರಿಂದ ಸೂಕ್ಷ್ಮವಾಗಿ ಅವನು ಹೋಗ್ತಾನೆ. ಆದ ಕಾರಣ ಗುರು ಬಹಳ ಶ್ರೇಷ್ಠ. ಅಂಥದ್ರಲ್ಲಿ ಸದ್ಗುರು ಎಂಬುದು ಪರಮಶ್ರೇಷ್ಠ. ಆ ಸದ್ಗುರು ಎಂಬ ವಿಚಾರ ಒಂದು ಭಕ್ತನಿಗೋ ಶಿಷ್ಯನಿಗೂ ಸಿಕ್ಕಿದರೆ ಅವರವರ ಜೀವನದಲ್ಲಿ ಅಂಥ ಗುರುವಿನ ಸೇವೆ ಮಾಡಲಿಕ್ಕೆ ಅದೆಷ್ಟೋ ಜನ್ಮದ ಪುಣ್ಯ ಇರಬೇಕು. ಒಂದು ಶಿಷ್ಯನಿಗೋ ಒಂದು ಭಕ್ತನಿಗೋ ಒಂದು ಸದ್ಗುರುವಿನ ದರ್ಶನ ಆಗ್ತದೆ ಅಂತ ಹೇಳಿದರೆ ಆ ಭಕ್ತನಾದವನು ಶಿಷ್ಯನಾದವನು ಪುಣ್ಯ ಮಾಡಿದಾನೆ ಅಂತ ಅರ್ಥ. ಭಾಳಷ್ಟು ಪುಣ್ಯ ಮಾಡಿದ್ದಾನೆ, ಜನ್ಮ ಜನ್ಮದ ಪುಣ್ಯ ಮಾಡಿದ್ದಾನೆ. ಆದರೆ ಆ ಶಿಷ್ಯನಿಗೂ ಭಕ್ತನಿಗೂ ಅವನ ಪುಣ್ಯದ ಬೆಲೆ, ಪುಣ್ಯದ ವೆಯ್ಟ್, ಆ ಪುಣ್ಯ ಅಂದರೆ ಏನು ಅಂತೇಳಿ ಅರ್ಥನೇ ಆಗುವುದಿಲ್ಲ. ಇದು ದೈವ ರಹಸ್ಯ, ಇದು ದೈವಿಕ ಲೀಲೆ, ಇದು ಭಗವಂತನ ಲೀಲೆ. ಆ ಶಿಷ್ಯನಿಗೂ ಆ ಭಕ್ತನಾದವನಿಗೂ ಆ ಪುಣ್ಯ ಅಂದರೆ ಏನು, ನಾನು ಯಾಕೆ ಗುರುಗಳ ಹತ್ರ ಬಂದಿದ್ದೇನೆ ಎಂಬ ವಿಚಾರ ಅವನಿಗೆ ಅರ್ಥ ಮಾಡಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಅರ್ಥ ಆಗ್ತಾ ಹೇಳೋದು? ಅರ್ಥ ಆಗ್ತಾ? ಆಗಿರುವಾಗ ಒಂದು ಭಕ್ತನದ್ದು ಒಂದು ಶಿಷ್ಯನ ಕರ್ಮ ಹೇಗೆ ಅವನಿಂದ ದೂರ ಆಗ್ತದೆ? ಅವನು ಗುರುವಿನಲ್ಲಿ ಐಕ್ಯ ಆದರೆ ಪರವಾಗಿಲ್ಲ, ಅವನಿಗೆ ಯಾವುದೇ ಕರ್ಮಗಳಿಲ್ಲ, ಎಲ್ಲವೂ ಗುರುಗಳು ಯಾವುದೋ ಒಂದು ರೀತಿಯಲ್ಲಿ ನೋಡಿ ಅವನ ಕೈಯಿಂದ ಸತ್ಕರ್ಮವನ್ನೇ ಮಾಡಿಸ್ತಾರೆ. ಪಾಪಕರ್ಮ ಎಂಬುದನ್ನೆಲ್ಲ ಸುಟ್ಟಾಕ್ತಾರೆ. ಆದರೆ ಅವನು ಬದುಕಬೇಕು ಜೀವನದಲ್ಲಿ, ಅವ ಈ ಭೂಮಿಯಲ್ಲಿ ಜೀವನ ಮಾಡಬೇಕು, ಅವ ಬದುಕಬೇಕು. ಬದುಕಬೇಕು ಅಂತಾದರೆ ಒಂದು ಕರ್ಮ ಬೇಕು. ಆ ಕರ್ಮ ಯಾವ ಕರ್ಮವಾಗಿರಬೇಕು? ಸತ್ಕರ್ಮವಾಗಿರಲಿ, ಪುಣ್ಯದ ಕರ್ಮವಾಗಿರಲಿ. ಅರ್ಥ ಆಗ್ತಾ ಹೇಳೋದು ಹೆಂಗೆ? ಆ ಪುಣ್ಯದ ಕರ್ಮವನ್ನು ನಾವು ಅನುಭವಿಸುವಾಗ ನಮಗದು ಪಾಪದ ಕರ್ಮವಾಗಿ ಕಂಡ್ರೆ ನಾವೇನು ಮಾಡೋದು? ಒಂದು ಗುರು ಹೇಳ್ತಾರೆ, ನೋಡಪ್ಪ ಅಲ್ಲಿ ಒಬ್ಬರಿಗೆ ಆರೋಗ್ಯ ಸಮಸ್ಯೆ ಇದೆ, ಹೋಗಿ ಅವರಿಗೊಂದು ಏನೋ ಒಂದು ಔಷಧಿಗೆ ಮದ್ದಿಗೆ ಒಂದು ಕಾಸು ಕೊಡು ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ವ? ಕಾರಣ ಏನು? ಅದು ಪುಣ್ಯ. ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಹೇಳಿಕೊಡ್ತಾ ಇದ್ದಾರೆ ನಿಮಗೆ. ಆದರೆ ನೀವು ಆ ಸಮಯದಲ್ಲಿ ಅದನ್ನು ಅಯ್ಯೋ ಅಂತೇಳಿ ಆಲೋಚನೆ ಮಾಡಿ ಮಾಡಿದರೆ ಅದು ಪಾಪವಾಗ್ತದಲ್ಲ. ಒಂದು ಸೆಕೆಂಡ್ ಆ ಮಾತನ್ನು ನೀವು ಬೇರೆ ರೀತಿಯಲ್ಲಿ ಆಲೋಚನೆ ಮಾಡಿದರೆ ಅದು ಪಾಪವಾಗಿ ಪರಿವರ್ತನೆ ಆಯ್ತಲ್ಲ ಅಲ್ಲಿ. ಅರ್ಥ ಆಗ್ತಾ ಹೇಳೋದು? ಒಂದು ಒಳಿತು ಮಾಡುವಾಗ ಹಿಂದೆ ಮುಂದೆ ಆಲೋಚನೆ ಮಾಡಬಾರ್ದು. ಒಂದು ಒಳ್ಳೆಯದು ಮಾಡುವಾಗ ಯಾವುದ್ರ ಬಗ್ಗೆ ಚಿಂತೆ ಮಾಡಬಾರ್ದು.
ಚಿಂತೆ ಮಾಡ್ತೇವೆ ಅಂತ ಹೇಳಿದರೆ ಅಲ್ಲಿ ಯಾವುದೋ ಒಂದು ಪಾಪದ ಕರ್ಮ ಅಂಟಿಕೊಂಡಿತ್ತು ಅಂತ ಅರ್ಥ. ಆಗ ಇದಕ್ಕೆಲ್ಲ ಕಾರಣ ಯಾವುದು? ನಿಮ್ಮ ಮನಸ್ಸು. ಆ ಮನಸ್ಸನ್ನು ಯಾವಾಗ ನೀವು ಶುದ್ಧ ಮಾಡ್ತೀರೋ, ಆ ಮನಸ್ಸು ಯಾವಾಗ ಪವಿತ್ರವಾಗ್ತದೋ ಆವಾಗ ಖಂಡಿತವಾಗಿಯೂ ಆ ಸದ್ಗುರುವಿನ ದರ್ಶನವು, ಸದ್ಗುರುವಿನ ಸೇವೆಯು ನಿಮಗೆ ಒಳಿತನ್ನೇ ಮಾಡ್ತದೆ. ಮನಸ್ಸು ಯಾವಾಗ ನಿಮ್ಮದು ಶುದ್ಧವಾಗಲಿಲ್ವೋ ಅಲ್ಲಿವರೆಗೆ ಈ ಸದ್ಗುರುವಿನ ದರ್ಶನ, ಸದ್ಗುರುವಿನ ಸೇವೆ ಏನು ಅಂತೇಳಿ ನಿಮ್ಮ ಜೀವನದಲ್ಲಿ ನಿಮ್ಮಿಂದ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮ ಮನಸ್ಸನ್ನು ಶುದ್ಧ ಮಾಡಿ, ಶುದ್ಧ ಮಾಡ್ತಾ ಶುದ್ಧ ಮಾಡ್ತಾ ಶುದ್ಧ ಮಾಡ್ತಾ ಗುರು ನಿಮ್ಮ ಒಳಗೆ ನಿಮ್ಮ ಒಳಗೆ ನಿಮ್ಮ ಒಳಗೆ ನಿಮ್ಮ ಒಳಗೆ ಒಂದೊಂದು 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 ಹೆಜ್ಜೆಯನ್ನಿಟ್ಟು ಒಳಗೆ ಬರ್ತಾ ಇರ್ತಾನೆ. ಅರ್ಥ ಆಯ್ತಲ್ವಾ? ಗುರುವಿನ ಸೇವೆ ಮಾಡುವುದು ಮನಸ್ಸನ್ನು ಶುದ್ಧ ಮಾಡಲಿಕ್ಕೆ ಮೊದಲನ ಸ್ಟೆಪ್. ಅರ್ಥ ಆಯ್ತಲ್ವಾ? ಮೊದಲನ ಎಂಥದ್ದು ಮೆಟ್ಟಿಲು. ಮೊದಲನ ಮೆಟ್ಟಿಲು ಏನು ಅಂತ ಹೇಳಿದ್ರೆ ಮನಸ್ಸನ್ನು ಶುದ್ಧ ಮಾಡುವುದು. ಮನಸ್ಸು ಶುದ್ಧವಾಯ್ತಾ ಮತ್ತೆಲ್ಲ ಮೆಟ್ಟಿಲುಗಳು ತಾನಾಗಿ ಸಿಗ್ತದೆ. ಉತ್ತರ ಸಿಕ್ಕಿತಾ? ಶುಭವಾಗಲಿ. thiruchitrambalam. ಗುರುವೇ ಶರಣ. ನಮಃ ಶಿವಾಯ.